ಈ ದಿನ ನಾಗಮಂಗಲ ಮಂಡಲದಲ್ಲಿ ಇದೊಂದು ವಿಶೇಷ ಕಾರ್ಯಕಾರಿಣಿ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂಥ ಚೇತನ್ ಗೌಡರು, ಜಿಲ್ಲಾ ಉಪಾಧ್ಯಕ್ಷರಾದಂಥ ಕೆಂಪೋರಣ್ಣವರು, ಪ್ರಧಾನ ಕಾರ್ಯದರ್ಶಿಗಳಾದಂಥ ಕೃಷ್ಣಮೂರ್ತಿ ಅಣ್ಣ, ಹೇಮರಾಜು, ನಮ್ಮ ಹಿರಿಯರಂತ ಕರಿಯಣ್ಣವರು, ಸಿದ್ದಿನ ಸ್ವಾಮಿಯವರು, ನಾಗಣ್ಣವರು ಮತ್ತು ಮತ್ತೊಬ್ಬರು ಹಿರಿಯರು ಅಧ್ಯಕ್ಷರಾದಂಥ ರಾಮೇಗೌಡರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕಾರಿಣಿಯಲ್ಲಿ ಎಲ್ಲ ಸ್ತರದ ಪದಾಧಿಕಾರಿಗಳು, ಮಂಡಲದ ಪದಾಧಿಕಾರಿಗಳು, ಮೋರ್ಚಾ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳು, ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಶಕ್ತಿ ಕೇಂದ್ರ ಪ್ರಮುಖರು ಭಾಗವಹಿಸಲಿದ್ದಾರೆ. ನಾವು ಪಕ್ಷದ ಸಂಘಟನಾತ್ಮಕ ದೃಷ್ಟಿಯಿಂದ ಪಕ್ಷ ಕೆಲವೊಂದು ಕಾರ್ಯಕ್ರಮ ಕೊಟ್ಟಿದೆ. ಆ ಕಾರ್ಯಕ್ರಮವನ್ನು ನಾವು ಕೆಳ ಹಂತದಲ್ಲಿ ಜಾರಿಗೆ ತರಬೇಕು. ಏನು ತಾಯಿ ಹೆಸರಿನಲ್ಲಿ ಸಸಿ ನೆಡುವಂಥ ಕಾರ್ಯಕ್ರಮ ಆಗಸ್ಟ್ 15ನೇ ತಾರೀಕುವರೆಗೂ, ಆಗಸ್ಟ್ 15ರಿಂದ 30ನೇ ತಾರೀಕುವರೆಗೂ ಬೂತ್ ಮಟ್ಟದ ಒಂದು ಸಮಿತಿ ರಚನೆ ಆಗ್ಬೋದು, ಬೂತ್ ಪರಿಶೀಲನೆ ಮಾಡೋದು, ಶಕ್ತಿ ಕೇಂದ್ರ ಪ್ರಮುಖರುಗಳನ್ನ ಗಮನಿಸೋದು, ಮತ್ತೆ ಹಾಗೆ ಏನು ಈ ಒಂದು ಕಾಂಗ್ರೆಸ್ ಸರ್ಕಾರದ ಏನು ಭ್ರಷ್ಟಾಚಾರದ ಒಂದು ದೊಡ್ಡ ಹಗರಣ ಏನಿದೆ, ಮೂಡ ಹಗರಣ, ಇಡೀ ರಾಜ್ಯಾದ್ಯಂತ ಸುದ್ದಿ ಆಗಿದೆ. ಈ ಒಂದು ವಿಷಯನ ಇಟ್ಕೊಂಡು ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಇದೆ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ. ಇಲ್ಲಿ ನಮ್ಮ ನಾಗಮಂಗಲ ಕ್ಷೇತ್ರದ ನಾಯಕರಾದ ಚೇತನ್ ಗೌಡರು ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮನ ಹಮ್ಮಿಕೋಬೇಕು. ಇದರೆಲ್ಲ ಒಂದು ರೂಪುರೇಷೆಯ ಕುರಿತು ಇವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಇತ್ತು. ಇವತ್ತು 30 ರಾಜ್ಯದಲ್ಲಿ ಕಾಶ್ಮೀರ ಒಂದು ರಾಜ್ಯ ಅನ್ನೋದನ್ನ ಬಂದಿದ್ದಾರೆ. ಆಮೇಲೆ ಈ ದೇಶದ ಎಲ್ಲ ಮೂಲೆಯ ಜನ ಆ ರಾಜ್ಯಕ್ಕೆ ನಾವು ಪ್ರವಾಸ ಹೋಗಬೇಕು, ನೋಡಬೇಕು, ಬರಬೇಕು ಅನ್ನೋ ಒಂದು ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಇದು ಮೋದಿ ಸರ್ಕಾರದಲ್ಲಿ ಕಳೆದ 10 ವರ್ಷದಲ್ಲಿ ಮಾಡತಕ್ಕಂಥ ಸಾಧನೆಗಳು. ಮುಂದೆ.